ಹಲೋ ಎವ್ರಿವನ್, ಇದು ನಿಮ್ಮ ನೇತ್ರ. Thank you so much ನನಗೆ ಸಪೋರ್ಟ್ ಮಾಡ್ತಿರೋ ಎಲ್ಲರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡೋಕೆ ಹೊರಟಿರೋ ವಿಚಾರ ಬಂದ್ಬಿಟ್ಟು KichchaSudeep ಸರ್ ಬಂದಿರ್ತಾರಲ್ಲ, ಬಂದ್ಬಿಟ್ಟು ಓಲ್ಡ್ ಕಂಟೆಸ್ಟೆಂಟ್ಸ್ಗೆ ಹೆಂಗೆ ಕ್ಲಾಸ್ ತೊಗೊಂಡ್ರು ಮತ್ತು ಹಳೆ ಕಂಟೆಸ್ಟ್ ಒಳಗಡೆ ಇರೋರಿಗೆ ಏನು ಸಜೆಷನ್ ಕೊಟ್ಟರು ಅನ್ನೋ ಪ್ರೋಮೋ ಬಗ್ಗೆ ನಿಮಗೆಲ್ಲರಿಗೂ ಏನು ಅನ್ನಿಸ್ತು? ಆ ಇಶಾನಿ ಅವ್ರು ಬಂದ್ಬಿಟ್ಟು ಪ್ರತಾಪ್ ಅವ್ರ ಬಗ್ಗೆ ಒಂದು ಕಮೆಂಟ್ ಮಾಡಿರ್ತಾರಲ್ಲ, ಅದ್ರ ಬಗ್ಗೆ ಆಗಿರ್ಬೋದು. ಮತ್ತು ಸ್ನೇಹಿತ್ ಬಂದ್ಬಿಟ್ಟು ನಿಮಗೋಸ್ಕರ ತುಂಬ ಫೈಟ್ ಮಾಡ್ತಾ ಇದ್ದೀನಿ ನಮ್ರತ ಅವರೇ ಆಚೆ ಅಂತ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ತಾರೆ. ಇದೆಲ್ಲನೂ ನಿಮ್ಗೆ ಹೆಂಗೆ ಅನ್ನಿಸ್ತು? ಮತ್ತು ರಕ್ಷಕ್ ಅವರು ಮೂರು ಗಂಟೆಗೆ ಹೋಗ್ಬಿಟ್ಟು ಬೆಡ್ಶೀಟ್ ಎಲ್ಲಿದೆ ಅಂತ ಪ್ರತಾಪ್ ಅವ್ರನ್ನ ಎಪ್ಸಿ ಎಪ್ಸಿ ಬೇರೆ ಒಂದು ಮಾತಾಡ್ಸಿರ್ತಾರೆ. ಅದು ಎಲ್ಲರಿಗೂ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಆಲ್ರೆಡಿ ವೈರಲ್ ಆಗ್ತಾ ಇದೆ, ಆ ಥರ ಮಾಡಬಾರ್ದಾಗಿತ್ತು ಅಂತ. ಅದ್ರ ಬಗ್ಗೆ ಈಗ ಸುದೀಪ್ ಸರ್ ಮಾತಾಡೋಕ್ಕೆ ಹೊರಡ್ತಾ ಇದ್ದಾರೆ. ಮತ್ತು ನಮ್ರತಾ ಮತ್ತು ಕಾರ್ತಿಕ್ ಅವರು ತುಂಬ ಡೌನ್ ಆಗಿದ್ದರು ಈ ವಾರ, ಅದ್ರ ಅದ್ರ ಕಾರಣದಿಂದನೇ ಮೇಯ್ನ್ ಅಂತಲೇ ಹೇಳ್ಬೋದು. ಆಗ ನಮ್ರತನ ಕೇಳಿಬಿಟ್ಟು ಅದೇನೋ ಆಗ್ತಾ ಇಲ್ಲ ಅಂತ ಒಂದು ಹೇಳೋ ಪ್ರಯತ್ನ ಅಂತೂ ಮಾಡ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಇಷ್ಟೇ ಅಲ್ಲದೆ ಪ್ರತಾಪ್ಗೆ ವಿರುದ್ಧ ಮಾತಾಡಿದ್ದ ಇಶಾನಿ ಅವರಿಗೆ ಕೂಡ ತುಂಬ ಚೆನ್ನಾಗಿ ಕ್ಲಾಸ್ ತೊಗೊಳ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ನಿಮಗೆ ಗೊತ್ತು, ಇಶಾನಿ ಅವರು for the first time in the Bigg Boss history ಯಾರು ಎಲಿಮಿನೇಟ್ ಆಗ್ತಾರೆ ಅಂದರೆ ಅಷ್ಟು ಲೋ ಕಾನ್ಫಿಡೆನ್ಸಲ್ಲಿ ಎದ್ದು ನಿಂತವರು. ಬಟ್ ಪ್ರತಾಪ್ ಅವರು ಎಷ್ಟೇ ನೆಗೆಟಿವಿಟಿ ಆಚೆ ಇದ್ದರೂ ಕೂಡ ಒಂದು ಧೈರ್ಯ ಮಾಡಿ BiggBoss ಒಳಗಡೆ ಬಂದು ಯಾರೇ ಟಾರ್ಗೆಟ್ ಮಾಡಿದರೂ ಕೂಡ ಅದನ್ನೇನೂ ತಲೆ ಕೆಡಿಸ್ಕೊಳ್ದಂಗೆ ಎದ್ದು ಅವ್ರ ಹಾರ್ಡ್ ವರ್ಕ್ ಏನು ಅಂತ ತೋರಿಸಿ ಪ್ರೂವ್ ಮಾಡಿ ಇಲ್ಲಿವರೆಗೂ ಬಂದವರು. ಅವ್ರ ಬಗ್ಗೆ ಆ ಥರ ಇಶಾನಿ ಕಮೆಂಟ್ ಮಾಡಬಾರ್ದಾಗಿತ್ತು. ಮತ್ತು ರಕ್ಷಾ ಕೂಡ ಅಷ್ಟೇ, ಏನೋ ಇದ್ದಿದ್ದು ಹೇಳಿದ್ರೆ ಎದ್ದು ಎದ್ದು ಬಂದು ಎದೆಗೋದ್ರು ಅಂತಾರಲ್ಲ, ಹಂಗೆ ಬಂದ್ಬಿಟ್ಟು ಪ್ರತಾಪ್ ಮೇಲೆ ಗ್ರಜ್ಜಿಂದನೇ ಮಾತಾಡಿದರು. ಅವತ್ತು ಒಂದೇ ಒಂದು ಸ್ಟೇಟ್ಮೆಂಟ್ ಪ್ರತಾಪ್ ಅವ್ರು ಮಾಡಿದರು ಅಂತ. ಸೊ ಅದನ್ನೆಲ್ಲ ಕೂಡ ಇವಾಗ ಕಿಚ್ಚ ಸರ್ ಮಾತಾಡೋ ಪ್ರಯತ್ನ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ನನಗೆ ಒಂದು ಅರ್ಥ ಆಗಲಿಲ್ಲ ಅಂದರೆ ಸ್ನೇಹಿತರು ಬಿಗ್ ಬಾಸಲ್ಲಿ ಬಂದುಬಿಟ್ಟು ನಾನು ನಿಮಗೋಸ್ಕರ ಫೈಟ್ ಮಾಡ್ತಾ ಇದ್ದೀನಿ ನಮ್ರತ ಅವರೇ ಅಂತ ಹೇಳ್ತಾರೆ. ಬಟ್ ನಾನು ತುಂಬಾ ನೋಡಿದ್ರೆ ಎಲ್ಲೂ ಅವ್ರು ಫೈಟ್ ಮಾಡಿಲ್ಲ. ಯಾವುದೋ ಒಂದು ಇದ್ರಲ್ಲಿ ಮಾತ್ರ ಲೈವಲ್ಲಿ ಬಂದುಬಿಟ್ಟು ನಮ್ರತ ಅವ್ರಿಗೆ ಈ ಥರ ಏನು ಟ್ರೋಲ್ ಮಾಡಬೇಡಿ ಅಂತ ಒಂದೇ ಒಂದು ಸಲ ಕೇಳ್ಕೊಂಡಿದ್ಬಿಟ್ರೆ ಇನ್ನೇನು ಅವರೇನು ಮಾಡಿಲ್ಲ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಅನ್ಫಾಲೋ ಮಾಡಿದ್ದಾರೆ, ಇನ್ನೂ ಏನೇನೇನೇನೋ ಮಾಡಿದ್ದಾರೆ. ಅವರು ನೆಗೆಟಿವಿಟಿ ಸ್ಪ್ರೆಡ್ ಮಾಡೋದ್ರ ಅವ್ರ ಇಂದಾನೇ ಸ್ನೇಹಿತರು ನಮ್ರತನ ಅನ್ಫಾಲೋ ಮಾಡಿದ್ದಾರೆ ಅಂತ ತುಂಬ ರ್ಯೂಮರ್ಸ್ ಬಂದುಬಿಟ್ಟು ನಮ್ರತಾಗೆ ಇನ್ನೂ ನೆಗೆಟಿವಿಟಿ ಆಗಿತ್ತೆ ಹೊರತು ಅವ್ರು ಎಲ್ಲೂ ನಮ್ರತಗೋಸ್ಕರ ಹೋರಾಡ್ದಂಗೆ ನಮಗೆಲ್ಲೂ ಕಾಣಿಸ್ಲಿಲ್ಲ. ಬಟ್ ಆ ಸ್ಟೇಟ್ಮೆಂಟ್ ಮಾಡಿದರು, ಅದ್ರ ಬಗ್ಗೆ ಕೂಡ ಇವತ್ತು ಕಿಚ್ಚ ಸರ್ ಒಂದು ಏನೋ ಕ್ಲಾರಿಫಿಕೇಷನ್ ಕೊಡೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಇದೆಲ್ಲ ತುಂಬ ಬೇಕಾಗಿತ್ತು ಕಂಟೆಸ್ಟೆಂಟ್ಸ್ಗೆ, ಐದರ್ ಪ್ರತಾಪ್ ಅವರಿಗಾಗಲಿ ಇಲ್ಲಾಂದರೆ ನಮ್ರತಾ ಅವರಿಗಾಗಲಿ ಎಲ್ಲರಿಗೂ ಫೈನಲಿ ಇದು ಸಿಗುತ್ತೆ ಅಂತ ನಾನು ಅನ್ಕೊತೀನಿ. ನೋಡೋಣ ಎಪಿಸೋಡಲ್ಲಿ. ಇದು ನಾನು ಈ ವಿಡಿಯೋಲ್ಲಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಟ್ಟಿದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ನಾನು ವೀಡಿಯೋ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ಲಿ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you.